ಹಾಯ್, ಹಲೋ, ನಮಸ್ಕಾರ. ನಾನು ಶಿವ ಎಸ್ ಜೆ. ನೀವು ನೋಡ್ತಿದ್ದೀರಾ S J computer YouTube channel. ಗೆಳೆಯರೆ, ಇವತ್ತು ನಾನು ನಿಮಗೆ ಯುವನಿಧಿ ಅರ್ಜಿ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾರಿಗೆಲ್ಲ ಮೂರು ಸಾವಿರ ಹಣ ಬರುತ್ತೆ, ಯಾರಿಗೆ ಬರಲ್ಲ, ಇದಕ್ಕೆ ಯಾರು ಎಲಿಜಿಬಲ್ ಮತ್ತು ಯಾರು ಎಲಿಜಿಬಲ್ ಆಗಲ್ಲ ಅನ್ನೋದನ್ನು ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ತಪ್ಪದೆ ಪ್ರೆಸ್ ಮಾಡಿ. ಮೊದಲಿಗೆ ಪಿ ಸಿ ಅಥವಾ ಲ್ಯಾಪ್ಟಾಪಲ್ಲಿ ಕ್ರೋಮ್ ಬ್ರೌಸರಲ್ಲಿ ಸರ್ಚ್ ಬಾಕ್ಸಲ್ಲಿ ಸೇವಾ ಸಿಂಧು ಅಂತ ಸರ್ಚ್ ಮಾಡಿ. ಸೇವಾ ಸಿಂಧು ಒನ್ ಅಂತ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಂದಿದೆ. ನೀವೇನಾದರೂ ಸೇವಾ ಸಿಂಧು ರಿಜಿಸ್ಟರ್ ಮಾಡಿಲ್ಲ, ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅಂತಂದರೆ ನೀವು ನ್ಯೂ ಯೂಸರ್ ಅಥವಾ ರಿಜಿಸ್ಟರ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ನಾನು ರಿಜಿಸ್ಟರ್ ಆಗಿರೋದ್ರಿಂದ ಲಾಗಿನ್ ಮಾಡ್ಕೊತಾ ಇದ್ದೀನಿ. ಮೇಲೆ ಮೊಬೈಲ್ ನಂಬರು, ಕೆಳಗೆ ಪಾಸ್ವರ್ಡು, ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಕೊಡಬೇಕು. ನಾನು ಲಾಗಿನ್ ಆಗಿದ್ದೀನಿ. ಅಪ್ಲೈ ಫಾರ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ, ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ನ ಕ್ಲಿಕ್ ಮಾಡಿ. ನೆಕ್ಸ್ಟು ನೋಡಿ, ಇಲ್ಲಿ ಸರ್ಚ್ ಬಾಕ್ಸ್ ಇದೆ. ಸರ್ಚ್ ಬಾಕ್ಸಲ್ಲಿ ಯುವನಿಧಿ ಅಂತ ಸರ್ಚ್ ಮಾಡಿ. ಯುವನಿಧಿ ಯುವನಿಧಿ ಅರ್ಜಿ ಹಾಕೋದು ಈ ಇದನ್ನು ಕ್ಲಿಕ್ ಮಾಡಬೇಕು. ಯುವನಿಧಿ ಏನಾದರೂ ಸ್ಟೇಟಸ್ ಚೆಕ್ ಮಾಡಬೇಕಂದ್ರೆ ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ, ಯುವನಿಧಿ ಅರ್ಜಿ ಹಾಕಿದ್ಮೇಲೆ ಮಂತ್ಲಿ ಮಂತ್ಲಿ ಸ್ವಯಂ ಘೋಷಣೆ ಅರ್ಜಿ ಹಾಕ್ತೀರಾ ಅಂತಂದರೆ ಮೂರನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯುವನಿಧಿ ಅಪ್ಲಿಕೇಶನ್ ಹಾಕ್ತಿರೋದ್ರಿಂದ ಎರಡನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಯುವನಿಧಿ ಅರ್ಜಿ, ಯುವನಿಧಿ ಯೋಜನೆಗೆ ಅರ್ಜಿ ಅಂತ ಇದೆ ನೋಡಿ, ಎರಡನೇದು, ಅದನ್ನು ಕ್ಲಿಕ್ ಮಾಡಿ. ನೋಡಿ, ಈ ಥರ ಬಂದಿದೆ. ಇದಕ್ಕೆ ಯಾರು ಎಲಿಜಿಬಲ್ ಅನ್ನೋದಕ್ಕೆ ಇಲ್ಲಿ ನೋಡಿ ಹೇಳ್ಕೊಡ್ತೀನಿ. ಒಂದು ವೇಳೆ ವ್ಯಾಸಂಗ ಮಾಡುತ್ತಿದ್ರೆ ಅವ್ರು ಅರ್ಜಿ ಹಾಕಿದ್ರೆ ಅವ್ರಿಗೆ ಅಮೌಂಟ್ ಬರಲ್ಲ. ಅರ್ಜಿ ಏನೋ ಹಾಕ್ಬೋದು, ಸಬ್ಮಿಟ್ ಆಗೋಗುತ್ತೆ, ಆದರೆ ಅಮೌಂಟ್ ಮಾತ್ರ ಖಂಡಿತ ಬರಲ್ಲ ಫ್ರೆಂಡ್ಸ್. ನೋಡಿ, ಇದಕ್ಕೆ ಯಾರು ಎಲಿಜಿಬಲ್ ಅನ್ನೋದು ಇಲ್ಲಿದೆ. ಮೊದಲನೇದು, ನಾನು ಕರ್ನಾಟಕದ ಗೃಹವಾಸಿ ಆಗಿರುತ್ತೇನೆ, ಕರ್ನಾಟಕದ ಗೃಹವಾಸಿ ಆಗಿರಬೇಕು ಅರ್ಜಿದಾರ. ಎರಡನೇದು ಬಂದು ಎರಡ್ ಸಾವಿರದ ಇಪ್ಪತ್ತ್ಮೂರು ಅಥವಾ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಶೈಕ್ಷಣಿಕ ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಉತ್ತೀರ್ಣರಾಗಿರಬೇಕು. ಅಂದರೆ ಡಿಗ್ರಿ ಅಥವಾ ಡಿಪ್ಲೊಮಾ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಥವಾ ಇಪ್ಪತ್ನಾಲ್ಕರಲ್ಲಿ ಪಾಸ್ ಆಗಿರಬೇಕು. ನೆಕ್ಸ್ಟು, ನಾನು ಉನ್ನತ ಶಿಕ್ಷಣ ವ್ಯಾಸಂಗ ಮಾಡುತ್ತಿಲ್ಲ. ಅಂದರೆ ನೀವು ಡಿಗ್ರಿ ಮುಗಿಸಿದ ಮೇಲೆ ಅಥವಾ ಡಿಪ್ಲೊಮಾ ಮುಗಿಸ್ ಮುಗಿಸಿದ ಮೇಲೆ ನೆಕ್ಸ್ಟು ನೆಕ್ಸ್ಟು ಅಡ್ಮಿಷನ್ ಮಾಡಿಸಿರ್ಬಾರ್ದು, ಕಾಲೇಜ್ಗೆ ಹೋಗ್ತಿರಬಾರ್ದು. ನೆಕ್ಸ್ಟು, ನಾನು ಸ್ವಯಂ ಉದ್ಯೋಗಿ ಅಲ್ಲ. ನೆಕ್ಸ್ಟ್ ಐದನೇದು ಬಂದು E P F E P F ಖಾತೆಯನ್ನು ಹೊಂದಿರಬಾರ್ದು. ಐದನೇದು, ನಾನು ಉದ್ಯೋಗಿ ಅಲ್ಲ, ಸರ್ಕಾರಿ ಅಥವಾ ಖಾಸಗಿ.
ನೆಕ್ಸ್ಟ್ ನೋಡಿ, ಮೇಲೆ ಹೇಳಿರೋ ಸ್ವಯಂ ಘೋಷಣೆ ಒಪ್ಪಿಗೆ ಅಂತ ಇದೆಯಲ್ಲ, ಅದೆಲ್ಲಾನು ಕರೆಕ್ಟ್ ಆಗಿದೆ ಅನ್ನೋದಕ್ಕೆ ಕೆಳಗಡೆ ಹೌದು ಅಥವಾ ಇಲ್ಲ ಅಂತ ಕೊಟ್ಟಿದ್ದಾರೆ. ಎಲ್ಲಾನು ನೀವು ಬದ್ಧರಾಗಿದ್ರೆ ಎಸ್ ಅಂತ ಕೊಡಬೇಕು. ನೆಕ್ಸ್ಟು ಆಧಾರ್ ಅಥೆಂಟಿಕೇಶನ್ ಅಥವಾ ಆಧಾರ್ ದೃಢೀಕರಣ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಮೇಲೆ ಆಧಾರ್ ನಂಬರ್ ಹಾಕಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಒ ಟಿ ಪಿ ನಮೂದಿಸಿ ಕಳುಹಿಸಿ ಅಂತ ಕೊಡುತ್ತೆ. ಒ ಟಿ ಪಿ ಕಳುಹಿಸಿಕೊಡ್ಬೇಕು. ನಿಮ್ಮ ಆಧಾರ್ಗೆ ಬಂದಂಥ ಒ ಟಿ ಪಿನ ಇಲ್ಲಿ ಹಾಕಿ, ಒ ಟಿ ಪಿ ಹಾಕಿ ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿ ಅಥವಾ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಆಟೋ ಡಿಟೆಕ್ಟ್ ಆಗುತ್ತೆ. ಆಗಿಲ್ಲ ಅಂತಂದರೆ ಕ್ಲಿಕ್ here ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಆಧಾರ್ ಅಥೆಂಟಿಕೇಶನ್ ಆಯಿತು. ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಕೊಡಿ. ಆಧಾರ್ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ ಬಂದ್ಬಿಟ್ಟಿದೆ. ನೋಡಿ, ಬಂದಿದೆ. ಪ್ರಮಾಣ ಪತ್ರದ ಪ್ರಕಾರ ಅರ್ಜಿದಾರರ ಹೆಸರು ಮತ್ತು ಆಧಾರ್ ಕಾರ್ಡ್ನಲ್ಲಿರುವ ಹೆಸರು ಒಂದೇ ಇದೆ ಅಂತಿದೆ, ಅದನ್ನ ಎಸ್ ಅಂತ ಕೊಡಿ. Permanent address current address same ಅಂತ ಕೊಡ್ತಾ ಇದೆ, ಎಸ್ ಅಂತ ಕೊಡಿ. ಎಸ್ ಇದ್ರೆ ಎಸ್ ಅಂತ ಕೊಡಿ, ಇಲ್ಲಿ ಡಿಫ್ರೆಂಟ್ ಇದ್ರೆ ಬೇರೆ ಹಾಕಬೇಕು, ಅದರಿಂದ ಎಸ್ ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟು ಅರ್ಜಿದಾರರ ಜಿಲ್ಲೆ ಜಿಲ್ಲೆ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅರ್ಜಿದಾರರ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಕೋರ್ಸು ಏನು ಓದಿದ್ದಾರೆ, ಡಿಗ್ರಿ ಯು ಜಿ ಆಗಿದ್ರೆ ಯು ಜಿ ಅಂತ ಕೊಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಸ್ ಆಗಿದ್ದಾರೆ, ವರ್ಷ ಹಾಕಿ. ಯೂನಿವರ್ಸಿಟಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯೂನಿವರ್ಸಿಟಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ರಿಜಿಸ್ಟರ್ ನಂಬರ್ ಹಾಕಿ, ಲಾಸ್ಟ್ ಇಯರ್ದು ಡಿಗ್ರಿದು ಅಥವಾ ಡಿಪ್ಲೊಮಾದು ರಿಜಿಸ್ಟರ್ ನಂಬರ್ ಹಾಕಿ ಸೈಡಲ್ಲಿ ಕ್ಲಿಕ್ ಮಾಡಿ. ಅಂದರೆ ಬೇರೆ ಬೇರೆ ಬಾಕ್ಸಲ್ಲಿ ಹೋಗಬೇಡಿ, ಸೈಡಲ್ಲಿ ಒಂದು ಕಡೆ ಕ್ಲಿಕ್ ಮಾಡಿ. ಅದು ಆಟೋಮೆಟಿಕ್ ಡಿಟೆಕ್ಟ್ ಆಗುತ್ತೆ. ನೇಮು, ಕಾಲೇಜ್ ಹೆಸರು, ಡೇಟ್ ಆಫ್ ಸರ್ಟಿಫಿಕೇಟು ಡಿಟೆಕ್ಟ್ ಆಗೋವರೆಗೂ ವೇಟ್ ಮಾಡಿ. ಇಲ್ಲೇನಾದರೂ ಇಲ್ಲಿ ರಿಜಿಸ್ಟರ್ ನಂಬರ್ ಹಾಕಿದ್ಮೇಲೆ ನಿಮ್ಮ ಡಾಟಾ ಆಟೋಮೆಟಿಕ್ ಡಿಟೆಕ್ಟ್ ಆಗಿಲ್ಲ ಅಂತಂದರೆ, ನ್ಯಾಡಲ್ಲಿ ನಿಮ್ಮ ಡಾಟಾ ಸೇವ್ ಇಲ್ಲ ಅಂತಂತಂದರೆ ನೀವು ವೇಟ್ ಮಾಡಬೇಕು. ಅಲ್ಲ ನಿಮ್ಮ ಕಾಲೇಜ್ಗೆ ಇಲ್ಲ ಅಂದರೆ ನಿಮ್ಮ ಕಾಲೇಜ್ಗೆ ಹೋಗಿ ವಿಸಿಟ್ ಮಾಡಿ, ನಮ್ಮ ಡಾಟಾ ಸೇವ್ ಆಗಿಲ್ಲ ಅಂತ ಬರ್ತಿದೆ, Yuvanidhi ಅರ್ಜಿ ಹಾಕೋಕೆ ಹೋದ್ರೆ ಅಂತ ಹೇಳಬೇಕು. ಅವ್ರು ಮಾಡಿಸ್ತಾರೆ. ಅವರು ವೇಟ್ ಮಾಡಿ ಅಂತ ಹೇಳ್ತಾರೆ, ಇಲ್ಲ ಅಂದರೆ ವೇಟ್ ಮಾಡಬೇಕಾಗತ್ತೆ. ವೇಟ್ ಮಾಡೋದು ಬಿಟ್ಟು ಬೇರೆ ಏನು ಮಾಡೋಕ್ಕಾಗತ್ತೆ. ನೋಡಿ, ಡಾಟಾ ಆಟೋಮೆಟಿಕ್ ಫೆಚ್ ಆಗಿದೆ. ಗೃಹವಾಸಿ ಪರಿಶೀಲನೆಗಾಗಿ ಆಯ್ಕೆ ಮಾಡಿ ಅಂತಿದೆ ನೋಡಿ. ನಾನು ಡಿಗ್ರಿ ಸರ್ಟಿಫಿಕೇಟ್ ಹಾಕ್ತಾ ಇದ್ದೀನಿ. Next P U C P U C select ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ ಮೇಲೆ ಬೇಕಾದ್ರೆ ಹಾಕ್ಬೋದು, ಕೆಲವೊಂದು ಸರಿ ಬರಲ್ಲ ಅದು. ರೇಷನ್ ಕಾರ್ಡ್ ಮೇಲೆ ಹಾಕಿದ್ರೆ ಬೇಗ ಆಗೋಗುತ್ತೆ, ಬಟ್ ಕೆಲವೊಂದು ಸರಿ ಬರಲ್ಲ. ನಾನು ಡಿಗ್ರಿ ಸರ್ಟಿಫಿಕೇಟ್ ಮೇಲೆ ಡಿಗ್ರಿ ಅಂತ ಹಾಕಿ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿದು ಮಾರ್ಕ್ಸ್ ಕಾರ್ಡ್ ಸಬ್ಮಿಟ್ ಮಾಡ್ತೀನಿ. ಪಿ ಯು ಸಿ ತೇರ್ಗಡೆ ಆದ ವರ್ಷ ಕೇಳ್ತಾ ಇದೆ, ಎರಡು ಸಾವಿರದ ಇಪ್ಪತ್ತು. P U C register number ಹಾಕಬೇಕು. ಆಟೋಮೆಟಿಕ್ ಡಿಟೆಕ್ಟ್ ಆಗುತ್ತೆ. ಬೈ ಚಾನ್ಸ್ ಆಗಿಲ್ಲ ಅಂತಂದರೆ ನೀವು ಮ್ಯಾನ್ಯುವಲ್ ಆಗಿ ಕೂಡ ಎಂಟರ್ ಮಾಡ್ಬೋದು. ನೋಡಿ, ನಾನು ಡಿಟೆಕ್ಟ್ ಆಗದೆ ಇರೋ ಕಾರಣ ಮ್ಯಾನ್ಯುವಲ್ ಆಗಿ ಎಂಟರ್ ಮಾಡಿದ್ದೀನಿ.
S S L C register number ಹಾಕಿ. ನೆಕ್ಸ್ಟು ನಂಬರ್ ಹಾಕಿ ಸೈಡಲ್ಲಿ ಕ್ಲಿಕ್ ಮಾಡಿ. ಆಟೋಮೆಟಿಕ್ ಡಿಟೆಕ್ಟ್ ಆಗುತ್ತೆ. ಬೈ ಚಾನ್ಸ್ ಆಗಿಲ್ಲ ಅಂತಂದರೆ ಮ್ಯಾನ್ಯುವಲಾಗಿ ಎಂಟರ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಮ್ಯಾನ್ಯುವಲಾಗಿ ಎಂಟರ್ ಮಾಡೋ ಅವಕಾಶನ ಅವರೇ ಕೊಟ್ಟಿದ್ದಾರೆ. ನೆಕ್ಸ್ಟು ಅರ್ಜಿದಾರರ ಸಂಪರ್ಕ ವಿವರಗಳು, ಮೊಬೈಲ್ ನಂಬರ್ ಹಾಕಿ ಸೈಡಲ್ಲಿ ಕ್ಲಿಕ್ ಮಾಡಿ. O T P option automatic ಬರುತ್ತೆ. ನೀವೇನು ಮಾಡೋಕೆ ಹೋಗಬೇಡಿ, ವೇಟ್ ಮಾಡಿ. ಬಂದ ತಕ್ಷಣ ಈ ಥರ ಬರುತ್ತೆ. ಒ ಟಿ ಪಿ ನಿಮ್ಮ ಮೊಬೈಲ್ಗೆ ಬಂದಂಥ ಒ ಟಿ ಪಿನ ಹಾಕಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಒ ಟಿ ಪಿ ಹಾಕಿದ್ದೀನಿ, ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ವೆರಿಫೈಡ್ ಅಂತ ಬಂತು ಪಾಪಪ್. ನೆಕ್ಸ್ಟು ಇಮೇಲ್ ಹಾಕಿ, ಒಂದು ಕಡೆ ಕ್ಲಿಕ್ ಮಾಡಿ ಇಮೇಲ್ ಹಾಕಿ. ಅದಾಗ ಒಂದೇ ಒಂದು ಪಾಪಪ್ ಬರುತ್ತೆ. ನೋಡಿ ಬಂತು. ಇಮೇಲ್ಗೆ ಬಂದಂಥ ಒ ಟಿ ಪಿನ ಇಲ್ಲಿ ಎಂಟರ್ ಒ ಟಿ ಪಿ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಒಂದು ಬಾಕ್ಸಲ್ಲಿ ಒ ಟಿ ಪಿನ ಎಂಟರ್ ಮಾಡಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ವೆರಿಫೈಡ್ ಅಂತ ಬಂತು. ನೆಕ್ಸ್ಟು ಕ್ಯಾಸ್ಟು, ಕ್ಯಾಸ್ಟ್ ಯಾವುದು ಅಂತ ಕೇಳ್ತಾ ಇದೆ, ಯಾವ ಕ್ಯಾಸ್ಟ್ ಅಂತ ನೋಡಿ ಹಾಕಿ. ಡಿಸೆಬಿಲಿಟಿ ಇದೆಯಾ ಅಂತ ಕೇಳ್ತಾ ಇದೆ, ನೋ ಅಂತ ಹಾಕಿದ್ದೀನಿ. ನೀವಿದ್ರೆ ಎಸ್ ಅಂತ ಹಾಕ್ಬೋದು. ನೆಕ್ಸ್ಟ್ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಕೊಡಿ. ನೋಡಿ, ಒಂದ್ಸರಿ ಪ್ರಿವ್ಯೂ ಬರುತ್ತೆ. ಪ್ರಿವ್ಯೂ ನಾನು ಬೇಕಾದರೆ ನೀವು ಚೆಕ್ ಮಾಡ್ಕೋಬೋದು. ನೆಕ್ಸ್ಟು ಅಟ್ಯಾಚ್ ಅನ್ನೆಸೆಸರಿ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ನೆಕ್ಸ್ಟು ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ. ಚೆಕ್ ಅಟ್ಯಾಚ್ ಅನ್ನೆಸೆಸರಿ ಕ್ಲಿಕ್ ಮಾಡಿದ್ರೆ ಎಸ್ ಎಸ್ ಎಲ್ ಸಿ ಮತ್ತು P U C certificate marks ಕಾರ್ಡ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ ಪಿ ಡಿ ಎಫ್ ಫಾರ್ಮೇಟಲ್ಲಿ. ನೋಡಿ, ನಾನು ಅಪ್ಲೋಡ್ ಮಾಡಿದ್ದೀನಿ, ಸೇವ್ ಅಂತ ಕೊಟ್ಟಿದ್ದೀನಿ. ನೋಡಿ, ಫೈನಲ್ ಸಬ್ಮಿಟ್ಗೆ ಬಂತು. ಯಾವುದಕ್ಕೂ ಫೈನಲ್ ಸಬ್ಮಿಟ್ ಮಾಡೋಕೆ ಮುಂಚೆ ಎಲ್ಲ ಡಾಟಾ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಸಬ್ಮಿಟ್ ಕೊಟ್ಟೆ ನೋಡಿ, ಈ ಥರ ಅಕ್ನಾಲಜ್ಮೆಂಟ್ ರಿಸಿಪ್ಟು ಜನ್ರೇಟ್ ಆಗಿದೆ. YUVANIDHI APPLICATION ಸಬ್ಮಿಟ್ ಆದಂಗೆ ಫ್ರೆಂಡ್ಸ್. ಇಷ್ಟೇ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.